Sri Siddharuda kathamruta ಹದಿನೆಂಟನೆಯ ಅಧ್ಯಾಯ. ಹದಿನೆಂಟನೇ ಅಧ್ಯಾಯದ ಪೂರ್ವದಲ್ಲಿ ಶ್ರೀ ಗ್ರಂಥ ಮಹಾತ್ಮೆ. ಶ್ರೀ ಗಣೇಶಾಯ ನಮಃ. ಶ್ರೀ ಗುರು ಸಿದ್ಧಾರೂಢಾಯ ನಮಃ. ನಾಲ್ಕು ವೇದ, ಆರು ಶಾಸ್ತ್ರ, ಹದಿನೆಂಟು ಪುರಾಣ, ಇಪ್ಪತ್ತೆಂಟು ದಿವ್ಯ ಆಗಮಗಳ ಸರ್ವಸಾರಭೂತವಾದ ಶ್ರೀ ಸಿದ್ಧಪುರುಷನ ಈ ಪವಿತ್ರವಾದ ಚರಿತ್ರೆಯನ್ನು ನಿತ್ಯವೂ ಶ್ರದ್ಧೆಯಿಂದ ಓದುವ, ಕೇಳುವ, ಪೂಜಿಸುವ ಸರ್ವಭಕ್ತರಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳು ಸಿದ್ಧಿಸುವವು. ಸರ್ವ ಕಷ್ಟ ನಷ್ಟಗಳು, ಸರ್ವ ಪಾಪತಾಪಗಳು, ಚೋರವೈರಿ ವಿಷಭೂತಾದಿ ಭೀತಿಗಳು ಬಯಲಾಗಿ ಸರ್ವದಾ ಸಕಲ ಸನ್ಮಂಗಳಿಂದ ಕೂಡಿದ ಸುಖ ಸೌಭಾಗ್ಯಗಳು ಒದಗಿ ಬರುವವು. ಶ್ರೀ ಸಿದ್ಧ ಸದ್ಗುರುವಿನ ಕೃಪಾಪೂರ್ವಕ ಶ್ರವಣ ಮಾಡುವುದರಿಂದ ಶಾಂತಿ, ದಾಂತಿ, ವಿವೇಕ, ಜ್ಞಾನ, ಸದ್ಭಕ್ತಿಗಳು ಸಂಪ್ರಾಪ್ತವಾಗುವವು. ಈ ಗ್ರಂಥವನ್ನು ತನ್ನ ಇಷ್ಟದೇವತಾ ಮಂತ್ರದೊಡನೆ ಗಂಧ, ಅಕ್ಷತಾ, ಧೂಪ, ದೀಪ, ನೈವೇದ್ಯಗಳಿಂದ ಪೂಜಿಸಿ ಪ್ರತಿ ಅಧ್ಯಾಯದ ಪ್ರಾರಂಭದಲ್ಲಿ ಗ್ರಂಥ ಮಹಿಮೆಯನ್ನು ಪಠಿಸಿ ಸ್ಮರಿಸಿ ನಂತರ ಪಾರಾಯಣ ಮಾಡಿ ಮಂಗಳ ವಿಭೂತಿ ಪ್ರಸಾದಗಳನ್ನು ಭಕ್ತಿಯಿಂದ ಸ್ವೀಕರಿಸುವುದು ಶಿಷ್ಟರ ಸಂಪ್ರದಾಯವಾಗಿದೆ. ಇತಿ ಗ್ರಂಥ ಮಹಾತ್ಮೆ ಸಮಾಪ್ತಿ. ಓಂ ತತ್ಸತ್. ಸಂತ ಸಂಗವ ಮಹಿಮೆಯಿಂದಲೇ ವ್ಯಾಘ್ರ ನರನಾಗಿರುವನು, ಅಂತ್ಯೆಯನ್ನನು ಸದ್ಗುರುವು ಪರಮಾರ್ಥ ಮಾರ್ಗಕ್ಕೆ ತರುವನು. ಧೈರ್ಯದಿಂದಲೇ ನಿನ್ನ ಕರುಣೆಯ ದಾರಿ ನೋಡುತ್ತ ಇರುವೆನು, ಶೌರ್ಯದಿಂದೀ ಷಡ್ರಿಪುಗಳನ್ನು ಹೋರಿ ಚರಣಕ್ಕೆ ಬರುವೆನು, ಹೋರಿ ಚರಣಕ್ಕೆ ಬರುವೆನು. ನೀನು ಅನಾದ್ಯನಂತನೂ ಅವಿನಾಶಿಯು, ಸ್ವಸತ್ತೆಯಿಂದ ಈ ಜಗವನ್ನು ನಡೆಸುವಿ. ನೀನು ಸ್ವಾನಂದದಿಂದ ಆಟ ಆಡುತ್ತಿರುವಾಗ ಸುಖ ದುಃಖಗಳನ್ನು ನಮ್ಮ ಮೇಲೆ ಇರುವಿ. ಅಜ್ಞಾನಿಗಳಾದ ನಾವಾದರೂ ನಿನ್ನನ್ನು ತಿಳಿಯಲಾರದೆ ಸಂಸಾರ ವ್ಯಥೆಯನ್ನು ಭೋಗಿಸುತ್ತಿದ್ದರು. ಅನೇಕ ಜನ್ಮ ಪರ್ಯಂತ ಸಂಸಾರವನ್ನು ಭೋಗಿಸಿ ಎಂಬತ್ತು ನಾಲ್ಕು ಲಕ್ಷ ಯೋನಿಗಳಲ್ಲಿ ತಿರುತಿರುಗಿ ಕಟ್ಟ ಕಡೆಗೆ ಈ ಮನುಷ್ಯ ಜನ್ಮಕ್ಕೆ ಬಂದು ಏನು ಸಾರ್ಥಕ ಮಾಡಿದೆನೆಂದು ನನಗೆ ತಿಳಿಯದು. ಎಲ್ಲಿ ಪರ್ಯಂತ ನಿನ್ನ ಪಾದಗಳು ಲಭಿಸಿಲ್ಲ ಅಲ್ಲಿ ತನಕ ಸಂಸಾರ ಭಯವೂ ನಾಶವಾಗದು. ಇತರ ಉಪಾಯಗಳನ್ನು ಸಾಧಿಸಿ ಏನು ಮಾಡೋಣ, ಅವೆಲ್ಲ ವ್ಯರ್ಥವೇ ಸರಿ. ಹೇ ಸಿದ್ಧರಾಯನೇ, ನಿನ್ನ ಕೃಪಾಬಲದಿಂದ ಅನೇಕ ಪ್ರಾಣಿಗಳು ಸಂಸಾರದಿಂದ ತಾರಣ ಹೊಂದಿದವು. ನಿನ್ನ ಪವಿತ್ರವಾದ ಸಂಗತಿಯ ಹೊರತು ಉದ್ಧಾರ ಹೊಂದಲಿಕ್ಕೆ ಇತರ ಉಪಾಯವೇ ಇಲ್ಲ. ನಾನು ನನ್ನ ಪ್ರಾರಬ್ಧವನ್ನು ಅರಿಯಲಾರೆ. ಏನಿರುವುದೋ ಅದೆಲ್ಲ ನಿನ್ನದಿರುವುದೆಂದು ನಾನು ತಿಳಿದಿರುತ್ತೇನೆ. ನಾನು ನನ್ನದು ಎಂಬ ಈ ಭಾವವನ್ನು ಇಳಿಸಿ ಹೇ ಸದ್ಗುರುವೇ, ನನಗೆ ಆನಂದವನ್ನು ಪ್ರಾಪ್ತಿ ಮಾಡಿ ತೋರಿಸಬೇಕಾಗಿ. ನೀವು ದಯಾಳು ಇದ್ದಿ, ಸರ್ವಜ್ಞನಿದ್ದಿ. ಈ ಪ್ರಕಾರ ತಿಳಿದು ನನಗೆ ಮನಸ್ಸಿನಲ್ಲಿ ಭಯವಿಲ್ಲ. ನನ್ನ ಅಂತರವನ್ನು ನೀನು ತಿಳಿದು ನೋಡಿ ಏನು ಮಾಡತಕ್ಕದ್ದೋ ಅದನ್ನೇ ಮಾಡು. ನನ್ನ ಕರ್ತವ್ಯವೆಲ್ಲವೂ ನಿನ್ನ ಸಲುವಾಗಿಯೇ ಇರುವುದು. ನಿನ್ನ ಪಾದದಲ್ಲಿ ನನ್ನ ಸ್ವಹಿತವನ್ನು ಇಟ್ಟು ನಾನು ಪಾರಾಗುವೆನು. ನೀನು ಅನಾಥರಿಗೆ ನಾಥನಿದ್ದಿ, ಅನೇಕ ಸಂಕಷ್ಟಗಳಿಂದ ಬಿಡಿಸುವಿ. ಶರಣಾಗತರನ್ನು ನೀನು ನಿಶ್ಚಯವಾಗಿ ರಕ್ಷಿಸ ಮಾಡುವಿ. ಈ ಪ್ರಕಾರದ ನಿನ್ನ ಕೀರ್ತಿಯನ್ನು ಭಕ್ತ ಜನರೊಳಗೆ ನಾನು ಬಹಳ ಕೇಳಿದ್ದೇನೆ. ಏನೆಂದರೆ ಏನೇನೋ ಪ್ರಯತ್ನಗಳನ್ನು ಮಾಡದಿದ್ದರೂ ನೀನು ಭಕ್ತರನ್ನು ಬಹುದೊಳಗಿಂದ ತಾರಿಸುವಿ. ಹೇ ಶ್ರೋತಾ ಜನರುಗಳಿರ, ಕಥೆಯನ್ನು ಶ್ರವಣ ಮಾಡುವಂತವರಾಗಿರಿ. ಸದ್ಗುರು ಸಿದ್ಧರ ದಯಾರಸಕ್ಕೆ ಪಶ್ವಾದಿಗಳು ಸಹ ಪಾತ್ರರಾಗುತ್ತಿರುವಾಗ ನರರಿಗೆ ಏನು ಭೀತಿ ಇರುವುದು? ಪೂರ್ವಾರ್ಧ ಚರಿತ್ರೆಯೊಳಗೆ ಹೇಳಿರುವುದೇನೆಂದರೆ, ಸಿದ್ಧರು ನಿತ್ಯ ಭೀಮಪ್ಪನ ಮನೆಗೆ ಹೋಗಿ ರಾತ್ರಿ ಅಲ್ಲಿಯೇ ಉಳಿದು ಬೆಳಿಗ್ಗೆ ಮಠಕ್ಕೆ ಬರುತ್ತಿದ್ದರು. ಭೀಮಪ್ಪನಿಗೆ ಸಿದ್ದಪ್ಪನೆಂಬ ದತ್ತಪುತ್ರನಿರುವನು. ಅವನ ಮಗುವಿಗೆ ಗುರಪ್ಪನೆಂಬ ಹೆಸರು. ಆ ನಿಷ್ಪಾಪನಾದ ಗುರಪ್ಪನನ್ನು ಸಿದ್ಧರು ಯಾವಾಗಲೂ ತಮ್ಮ ತೊಡೆಯ ಮೇಲೆ ಕೂಟಿಸಿಕೊಂಡು ಆಡಿಸುತ್ತಿದ್ದರು. ಗುರಪ್ಪನು ಚಿಕ್ಕವನಿರುವಾಗ ಅವನ ತಾಯಿಯು ಶಿವಾಧೀನರಾದಳು. ಆಮೇಲೆ ಆತನು ಸರ್ವಕಾಲ ಸದ್ಗುರುಗಳ ಚರಣಗಳ ಮೇಲೆ ಆಡುತ್ತಿದ್ದನು. ಆಗಾಗ ಸ್ವಾಮೀಜಿಯವರ ಮೈ ಮೇಲೆ ಹತ್ತಿ ಗುರಪ್ಪನು ಸುಖದಿಂದ ಆಟವಾಡುತ್ತಿದ್ದನು. ತನಗೆ ಎಷ್ಟು ತೊಂದರೆಯಾಗುತ್ತಿದ್ದರೂ ಸದ್ಗುರುಗಳು ಅವನಿಗೆ ಬೇಡ ಅನ್ನುತ್ತಿರಲಿಲ್ಲ ಮತ್ತು ಅವನು ತುಳಿಯುವುದನ್ನು ಆನಂದದಿಂದ ಸಹಿಸುತ್ತಿದ್ದರು. ಒಂದಾನೊಂದು ದಿವಸ ಕೆಲವು ಭಕ್ತರು ಬಂದು ಸಿದ್ಧರಿಗೆ ಅಂದದ್ದೇನೆಂದರೆ, ಗುರಪ್ಪನು ನಿಮಗೆ ಬಹಳ ಉಪದ್ರವ ಕೊಡುತ್ತಾನೆ, ಅವನನ್ನು ಒಯ್ದು ಸ್ತ್ರೀಯರ ಕಡೆ ಕೊಟ್ಟು ಬರುತ್ತೇವೆ. ಆಗ ಅವರನ್ನು ಕುರಿತು ಸಿದ್ಧರೆಂದರು, ಈ ಹುಡುಗನಿಗೆ ಇದು ಸಹಜ ಸ್ವಭಾವವಾಗಿರುತ್ತದೆ. ಯಾಕೆಂದರೆ ಪೂರ್ವಜನ್ಮದಲ್ಲಿ ಇವನು ಹುಲಿಯಾಗಿದ್ದನು. ಆ ಸಮಯದಲ್ಲಿ ನಾನು ಅವನನ್ನು ಬಹಳ ಪೀಡಿಸುತ್ತಿದ್ದೆನು. ನಾನು ಎರಡನೆಯವರಿಗೆ ಪೀಡಿಸಿದನೆಂದರೆ ಉತ್ತರ ಜನ್ಮದಲ್ಲಿ ಅದರಿಂದ ಆ ಪೀಡೆಯನ್ನು ತಾನು ಭೋಗಿಸಲೇಬೇಕಾಗುತ್ತದೆ. ಆದ್ದರಿಂದ ಯಾರೊಬ್ಬರಿಗೂ ಪೀಡಿಸದೆ ಈ ಲೋಕದಲ್ಲಿ ಸರ್ವದಾ ವರ್ತಿಸುತ್ತಿರಬೇಕು. ಇತರರಿಗೆ ಏನಾದರೂ ದುಃಖ ಕೊಟ್ಟಿದ್ದಾದರೆ ಅದರ ಫಲವನ್ನು ಅನುಭವಿಸುವುದು ಎಂದೂ ತಪ್ಪುವುದಿಲ್ಲ. ಆತ್ಮಜ್ಞಾನ ಹೊಂದಿದವನಿಗೆ ಮಾತ್ರ ತಪ್ಪುವುದು. ಹೀಗೆ ಸಿದ್ಧಾರೂಢರಂದದ್ದು ಕೇಳಿ ಆ ಸರ್ವಭಕ್ತರೆನ್ನುತ್ತಾರೆ, ಹೇ ದಯಾನಿಧಿಯೇ, ಆ ಅಪೂರ್ವವಾದ ಕಥೆಯನ್ನು ಕೇಳಲಿಚ್ಛಿಸುತ್ತೇವೆ. ನಮ್ಮ ಮೇಲೆ ಕೃಪಾ ಮಾಡಿ ಅದನ್ನು ಹೇಳಬೇಕೆಂದು ಪ್ರಾರ್ಥಿಸುತ್ತೇವೆ. ನಿನ್ನ ಚರಿತ್ರವು ಪರಮಪಾವನವಾಗಿರುತ್ತದೆ. ಯಾವುದರ ಶ್ರವಣ ಮಾತ್ರದಿಂದ ನಮ್ಮ ಕರ್ಣಗಳು ಪವಿತ್ರವಾಗಿ ನಾವು ಧನ್ಯರಾಗುವೆವೋ ಅಂತ ಈ ಕಥೆಯನ್ನು ದಯವಿಟ್ಟು ನಮಗೋಸ್ಕರವಾಗಿ ನಿವೇದಿಸಬೇಕು. ಆಗ ಸಿದ್ಧರಂದರು, ನೋಡಿರಿ, ಅಲ್ಲಿ ರಸ್ತೆಯ ಮೇಲೆ ಒಬ್ಬ ಹುಡುಗನು ಆಡುತ್ತಾನೆ, ಅವನನ್ನು ಇತ್ತ ಕರೆದುಕೊಂಡು ಬನ್ನಿರಿ ಎಂದು ಕೂಡಲೇ ಆ ಭಕ್ತರು ಹೋಗಿ ರಸ್ತೆಯ ಮೇಲೆ ಆಡುತ್ತಾ ಇರುವ ಆ ಸಣ್ಣ ಹುಡುಗನನ್ನು ಒಳಗೆ ಕರೆದುಕೊಂಡು ಬಂದು ಸಿದ್ಧರ ಚರಣಗಳ ಮೇಲೆ ಹಾಕಿದರು. ಸದ್ಗುರುಗಳು ಆತನನ್ನು ಎತ್ತಿ ಅವನಿಗೆ ಒಂದು ಬಾಳೆಹಣ್ಣು ತಿನ್ನಲು ಕೊಟ್ಟು ಸಮೀಪದಲ್ಲಿ ಕುಳಿತು ತಿನ್ನಲಿಕ್ಕೆ ಹೇಳಿದರು. ಆತನು ಹಾಗೆಯೇ ಮಾಡಿದನು. ಆ ಬಾಳೆಹಣ್ಣು ಆ ಹುಡುಗನು ತಿಂದ ಕೂಡಲೇ ಅವನ ಮುಖದ ಮೇಲೆ ಒಂದು ಪ್ರಕಾರದ ತೇಜವು ಕಂಡುಬಂತು. ಇದನ್ನು ನೋಡಿದ ಭಕ್ತರೆಲ್ಲರೂ ಬಹು ಆಶ್ಚರ್ಯವನ್ನು ಹೊಂದುವಂತರಾದರು. ಆಗ ಆ ಭಕ್ತರನ್ನು ಕುರಿತು ಸಿದ್ದರಾಯರೆಂದರು, ಭಕ್ತ ಜನರೇ, ಈಗ ಈ ಹುಡುಗನಿಗೆ ಪೂರ್ವಕಥೆಯನ್ನು ಹೇಳೆಂದು ಕೇಳಿರಿ. ಅವನು ಆ ಸರ್ವಕಥೆಯನ್ನು ಹೇಳುವನು.
ಆಗ ಆ ಭಕ್ತರು ಆ ಹುಡುಗನನ್ನು ಕುರಿತು ಪ್ರಶ್ನೆ ಮಾಡುವಂತರಾದರು. ಏ ತಮ್ಮ, ಪೂರ್ವದಲ್ಲಿ ಶ್ರೀ ಸಿದ್ಧಾರೂಢರು ವ್ಯಾಘ್ರದ ಕೂಡ ಆಡಿದ ಈ ಕಥೆಯು ನಿನಗೆ ಗೊತ್ತಿದ್ದರೆ ನಮಗೋಸ್ಕರವಾಗಿ ಹೇಳುವಂತನಾಗು. ಈ ವಚನವನ್ನು ಕೇಳಿ ಆ ಬಾಲಕನು ಅನ್ನುತ್ತಾನೆ, ಹೇ ಸದ್ಭಕ್ತರುಗಳಿರ, ಕೇಳುವಂತವರಾಗಿರಿ. ಈಗ ಸುಮಾರು ಮೂವತ್ತು ವರ್ಷಗಳಾದವು. ಸಿದ್ಧಾರೂಢರು ಪೃಥ್ವಿ ಸಂಚರಣ ಮಾಡುತ್ತಾ ಕಾವೇರಿ ನದಿ ತೀರಕ್ಕೆ ಬಂದರು. ಅಲ್ಲಿ ಮಹಾ ಅರಣ್ಯವು ಹಬ್ಬಿತ್ತು. ಆದರೆ ನದಿ ದಂಡೆಯಲ್ಲಿ ಉಸುಬಿನ ಪ್ರದೇಶದಲ್ಲಿ ಅನೇಕ ಕುರಿ ಕಾಯುವ ಹುಡುಗರು ಕುರಿಗಳನ್ನು ಮೇಯಲಿಕ್ಕೆ ಬಿಟ್ಟು ಆಡುತ್ತಿದ್ದರು. ಆಗ ಸಿದ್ಧರು ಅವರ ಸಮೀಪ ಹೋಗಿ ನಿಂತಿದ್ದನ್ನು ಆ ಹುಡುಗರು ಕಂಡು ಇವರನ್ನು ತಮ್ಮ ಕೂಡ ಆಡಲಿಕ್ಕೆ ಕರೆದರು. ಸ್ವಲ್ಪ ಹೊತ್ತು ಎಲ್ಲರೂ ಕೂಡಿ ಆಡಿದ ಮೇಲೆ ಅವರಿಗೆ ಶ್ರಮವಾಗಿ ಹಸಿವೆಯಾಯಿತು. ಆಗ ತಾವು ತಂದ ಬುತ್ತಿಗಳನ್ನು ಬಿಚ್ಚಿ ಎಲ್ಲರೂ ಒತ್ತಟ್ಟಿಗೆ ಕುಳಿತರು ಮತ್ತು ಸಿದ್ಧರಿಗೂ ಅವರ ಕೂಡ ಊಟಕ್ಕೆ ಕರೆದರು. ಎಲ್ಲರೂ ಆನಂದದಿಂದ ಉಣ್ಣುವಂತವರಾದರು. ಕುರಿಗಳು ಸಾವಕಾಶ ಮೇಯುತ್ತಿರುವಾಗ ಒಮ್ಮಿಂದೊಮ್ಮೆ ಗಟ್ಟಿಯಾಗಿ ಕೂಗುತ್ತಾ ಅತ್ತಿತ್ತ ಓಡುತ್ತಿದ್ದವು. ಇದನ್ನು ನೋಡಿ ಆ ಕುರಿ ಕಾಯುವ ಹುಡುಗರು ಗಾಬರಿಯಾಗಿ ತಾವು ಮಾಡುತ್ತಿದ್ದ ಊಟವನ್ನು ಅಲ್ಲೇ ಬಿಟ್ಟು ಓಡುತ್ತಿದ್ದ ಕುರಿಗಳನ್ನು ಬೆನ್ನು ಹತ್ತಿದರು. ಕುರಿಗಳು ಯಾಕೆ ಓಡಿದವು ಅಂತ ಯಾರಿಗೂ ಗೊತ್ತಾಗದೆ ಎಲ್ಲರೂ ಓಡತೊಡಗಿದರು. ಆ ಕುರುಬರ ಕೂಡ ಸಿದ್ಧರು ಎದ್ದು ಭಯದ ಕಾರಣವನ್ನು ತತ್ಕಾಲ ತಿಳಿದುಕೊಂಡರು. ಒಂದು ವ್ಯಾಘ್ರವು ಸಮೀಪದ ಒಂದು ಕಂಟಿಯೊಳಗೆ ಕುಳಿತುಕೊಂಡಿತ್ತು. ಆಗ ಮಹಾತ್ಮರು ಕಂಟೆಯ ಸಮೀಪ ಬಂದು ಏನು ಕೆಲಸ ಮಾಡಿದರು ಎಂಬುದನ್ನು ಸಾವಧಾನ ಚಿತ್ತದಿಂದ ಕೇಳುವಂತವರಾಗಿರಿ. ಒಂದು ಕುರಿಯನ್ನು ಎತ್ತಿಕೊಂಡು ಹೋಗಬೇಕೆಂದು ಜಪಿಸಿ ಕೂತಿರುವಾಗ ಆ ಹುಲಿಯು ಹಿಂದಿನಿಂದಲೇ ಸಿದ್ಧರು ಸಾವಕಾಶ ಬಂದು ಅಕಸ್ಮಾತಾಗಿ ಅದರ ಬೆನ್ನ ಮೇಲೆ ಚಪ್ಪರಿಸಿದರು. ಕೂಡಲೇ ಹುಲಿಯು ಗಾಬರಿಯಾಗಿ ಒಮ್ಮಿಂದೊಮ್ಮೆ ಹಾರಿತು. ಆದರೆ ಸಿದ್ಧರು ಅದರ ಬೆನ್ನು ಹತ್ತಿ ಹೋಗಿ ಅದರ ಕಿವಿಯನ್ನು ಗಟ್ಟಿಯಾಗಿ ಹಿಡಿಯಲು ಅದು ಶಕ್ತಿಪಾತವಾಗಿ ಸುಮ್ಮನೆ ನಿಂತಿತು. ಆಗ ಸಿದ್ಧರು ಅದರ ಬೆನ್ನ ಮೇಲೆ ಹತ್ತಿ ಆ ಕುರಿ ಕಾಯುವ ಹುಡುಗರಿಗೆ ಕೂಗಿ ಇತ್ತ ಬನ್ನಿರೆಂದು ಕರೆದರು. ಇದನ್ನು ನೋಡಿ ಆ ಹುಡುಗರು ಓಡುವುದನ್ನು ಬಿಟ್ಟು ನಿಂತರು. ಸಿದ್ಧರ ಸಣ್ಣ ಮೂರ್ತಿಯು ಆ ಮಹಾವ್ಯಾಘ್ರದ ಬೆನ್ನ ಮೇಲೆ ಕೂತಿದ್ದು ನೋಡಿ ಅವರು ಆಶ್ಚರ್ಯಚಕಿತರಾದರು. ಆದರೆ ಮನಸ್ಸಿನೊಳಗೆ ಹುಲಿಯ ಭಯವಿತ್ತು. ಆಗ ಮಹಾತ್ಮರು ಆ ಹುಡುಗರು ನಿಂತಲ್ಲಿ ಹೋಗುವಂತೆ ಆ ಹುಲಿಯನ್ನು ಪ್ರೇರೇಪಿಸುವಂತರಾದರು. ತಮ್ಮ ಕಡೆಗೆ ಹುಲಿ ಬರುವುದನ್ನು ನೋಡಿ ಆ ಹುಡುಗರು ಓಡಲಿಕ್ಕೆ ಆರಂಭಿಸಿದಾಗ ಸಿದ್ಧರೆನ್ನುತ್ತಾರೆ, ಹೇ ಹುಡುಗರಿರ, ನೀವು ಹೆದರಬೇಡಿರಿ, ಹೆದರಬೇಡಿರಿ. ನಿಮಗೆ ಆಡಿಸಲಿಕ್ಕೆ ಇದೊಂದು ಪಶುವನ್ನು ತಂದಿರುವೆನು. ಇದು ಬಹು ಸಾಧುವಾಗಿರುವ ಪ್ರಾಣಿಯು, ನಿಮಗೇನೂ ಹಾನಿ ಮಾಡುವುದಿಲ್ಲ. ಹುಡುಗರು ಅನ್ನುತ್ತಾರೆ, ಏ ಸಿದ್ಧನೇ, ನೀನು ಮಹಾಪುರುಷನಿದ್ದಂತೆ ಕಾಣಿಸುತ್ತಿ. ನಿನ್ನ ಕಡೆ ವಶ್ಯಾದಿ ಸಿದ್ಧಿಗಳಿರುವವು, ಆದರೆ ನಮಗೆ ಆ ಶಕ್ತಿ ಇಲ್ಲ. ಸ್ವಾಭಾವಿಕವಾಗಿ ಹುಲಿಯು ಹಿಂಸೆ ಪ್ರಾಣಿಯು, ಅದು ನಮ್ಮ ಮೇಲೆ ಅದರ ಸ್ವಭಾವವನ್ನು ತೋರಿಸುವುದು. ನಿನ್ನ ಮಾತಿನ ಮೇಲೆ ನಮಗೇನು ವಿಶ್ವಾಸವಾಗದು, ಮನಸ್ಸಿನಲ್ಲಿ ಬಹಳ ಭಯವಾಗುತ್ತದೆ. ಆಗ ಮಹಾತ್ಮರು ಏನು ಮಾಡಿದರೆಂದರೆ, ಒಬ್ಬ ಹುಡುಗನನ್ನು ಬಲಾತ್ಕಾರದಿಂದ ಹಿಡಿದು ಆ ಹುಲಿಯ ಬೆನ್ನ ಮೇಲೆ ಕೂಡಿಸಿದರು. ಆಗ ಎಲ್ಲ ಹುಡುಗರು ನೋಡುತ್ತಿದ್ದರು. ಹುಲಿಯಾದರೂ ಮೋರೆ ಕೆಳಗೆ ಮಾಡಿ ಸ್ವಸ್ಥವಾಗಿ ನಿಲ್ಲುವಂಥದ್ದಾಯಿತು. ಕೆಲವು ಹೊತ್ತಿನವರೆಗೆ ಹುಡುಗರು ನೋಡಿದ ಮೇಲೆ ಅವರಿಗೆ ಧೈರ್ಯವಾಯಿತು. ಆಮೇಲೆ ಅವರು ಸಂತೋಷದಿಂದ ಆ ಹುಲಿಯ ಹತ್ತಿರ ಬಂದು ಎಲ್ಲ ಭೀತಿಯನ್ನು ಬಿಟ್ಟು ಅದರ ಕೂಡ ನಾನಾ ಪ್ರಕಾರ ಆಡುವಂತರಾದರು. ಪ್ರತಿದಿನವೂ ಹುಡುಗರು ಕುರಿಗಳನ್ನು ಮೇಯಿಸಲಿಕ್ಕೆ ಕರಕೊಂಡು ಬಂದಾಗ ಹುಲಿಯಾದರೂ ಅಡವಿಯೊಳಗಿಂದ ಅವರ ಕೂಡ ಆಡಲಿಕ್ಕೆ ಬರುತ್ತಿತ್ತು. ಸಿದ್ಧರು ನಿತ್ಯ ಹುಲಿಯ ಮೇಲೆ ಕೂತಿರುವಾಗೆ ಹುಡುಗರು ಅದನ್ನು ಹೊಡೆಯುತ್ತಿದ್ದರು. ಸಿದ್ಧರಿಗೆ ಅದರ ಮೇಲೆ ಬಹು ಪ್ರೀತಿಯುಂಟಾಗಿ ಆಗಾಗ್ಗೆ ಅದರ ಮುಖವನ್ನು ಮಮತೆಯಿಂದ ಹಿಡಿದು ಕೈಯಾಡಿಸುತ್ತಿದ್ದರು. ಹೀಗಿರುತ್ತಾ ಒಂದಾನೊಂದು ದಿವಸ ಒಬ್ಬ ಬೇಟೆಗಾರನು ಈ ವರ್ತಮಾನವನ್ನು ಕೇಳಿ ಆ ಹುಲಿಯನ್ನು ಕೊಲ್ಲುವ ಉಪಾಯವನ್ನು ಚಿಂತಿಸುವವನಾದನು. ಆ ಪ್ರಯಾಸದಿಂದ ಹುಲಿಯು ಸಿಗುತ್ತಿರುವಾಗ ಅಡಿಗೆ ದಾರಿಯೊಳಗೆ ಕೂತುಕೊಂಡು ಅದನ್ನು ಕೊಲ್ಲಬೇಕು, ಅದರ ಚರ್ಮವನ್ನು ಸರ್ಕಾರದವರಿಗೆ ಕೊಟ್ಟರೆ ಬಹಳ ಇನಾಮು ಸಿಗುವುದು. ಹೀಗೆಂದು ಒಂದು ದಿನ ತುಪಾಕಿ ತಕ್ಕೊಂಡು ಬಂದು ಆ ಹುಲಿ ಬರುವ ದಾರಿಯಲ್ಲಿ ಒಂದು ಕಂಟಿಯಲ್ಲಿ ತುಪಾಕಿ ಬಾರು ಮಾಡಿ ಅವಿತುಕೊಂಡು ಕುಳಿತನು. ಅದೇ ಸಮಯದಲ್ಲಿ ಹುಡುಗರು ಕುರಿಗಳನ್ನು ತೆಗೆದುಕೊಂಡು ಬಂದರು. ಸಿದ್ಧಾರೂಢರು ಅವರ ಕೂಡ ಇದ್ದರು. ಹುಡುಗರು ನಿತ್ಯದಂತೆ ಕುರಿಗಳನ್ನು ಮೇಯಲಿಕ್ಕೆ ಬಿಟ್ಟು ಉಸುವಿನ ಮೇಲೆ ಆಡಲಾರಂಭಿಸಿದರು. ಆಡುತ್ತಿರುವ ಆ ಹುಡುಗರನ್ನು ನೋಡಿ ಆ ಹುಲಿಯು ಆನಂದದಿಂದ ಸಿದ್ಧರ ಕಡೆ ನೋಡುತ್ತಾ ನಿಶಂಕ ಚಿತ್ತದಿಂದ ಅಡವಿಯೊಳಗಿಂದ ಬರುತ್ತಿತ್ತು. ಆ ಶಿಕಾರಿಯವನಾದರೂ ವ್ಯಾಘ್ರವು ಮುಂದೆ ನೋಡುತ್ತಾ ಹೋಗುತ್ತಿರುವಾಗ ತನಗೆ ಸಮೀಪಿಸಿದ ಕೂಡಲೇ ಗುರಿ ಹಿಡಿದು ತುಪಾಕಿ ಹಾರಿಸಿದನು. ಗುಂಡು ಹುಲಿಯ ಕೊರಳಿಗೆ ತಾಕಿ ಅದು ತತ್ಕ್ಷಣವೇ ಹಾರಿತು. ಹಾರುವಾಗ ಹುಲಿಯು ಆ ಬೇಟೆಗಾರನನ್ನು ನೋಡಿ ಅವನ ಮೈ ಮೇಲೆ ಬಿದ್ದು ಅವನನ್ನು ತೆಕ್ಕೆ ಹಾಕಿ ಹಿಡಿದು ಅವನ ಹೊಟ್ಟೆಯನ್ನು ಸೀಳಿತು. ಆ ಕೂಡಲೇ ಇಬ್ಬರು ನಿಶ್ಚೇಷ್ಟರಾಗಿ ನೆಲಕ್ಕೆ ಬಿದ್ದರು. ಆ ಕ್ಷಣವೇ ಅದನ್ನೆಲ್ಲ ನೋಡಿದ ಸಿದ್ಧರು ಮತ್ತು ಹುಡುಗರು ಇವರು ಬಿದ್ದ ಸ್ಥಾನಕ್ಕೆ ಓಡಿ ಬಂದರು. ಮಹಾತ್ಮರು ವ್ಯಾಘ್ರದ ಹತ್ತಿರ ಬಂದು ನೋಡುವಾಗ ಅದು ಮೆಲ್ಲಗೆ ಮಸ್ತಕವನ್ನು ಎತ್ತಿ ಆತನ ಪಾದದ ಮೇಲೆ ಇಟ್ಟಿತು. ಹುಲಿ ಎರಡೂ ಕಣ್ಣುಗಳಿಂದ ನೀರು ಸುರಿಯುತ್ತಿತ್ತು. ಇದನ್ನು ಸಿದ್ಧರು ನೋಡಿ ಬಹಳ ಅಂತಃಕರಣಯುಕ್ತರಾಗಿ ತಮ್ಮ ಹಸ್ತದಿಂದ ಆ ಮಸ್ತಕವನ್ನೆತ್ತಿ ತಮ್ಮ ತೊಡೆಯ ಮೇಲಿಟ್ಟುಕೊಂಡು ಬಹಳ ದುಃಖದಿಂದ ಅನ್ನುತ್ತಾರೆ, ಹೇ ನನ್ನ ಪ್ರಿಯ ಸಖನೇ, ಜೀವನ ಮಿತ್ರನೇ, ಈಗ ನೀನು ಈ ದೇಹವನ್ನು ತ್ಯಜಿಸುವಿ. ಆದರೆ ಮುಂದೆ ನಿನಗೆ ಮನುಷ್ಯ ಜನ್ಮ ಪ್ರಾಪ್ತಿಯಾಗುವುದು. ಆ ಸಮಯದಲ್ಲಿ ನೀನು ಯಾವಾಗಲೂ ನನ್ನ ಅಂಗಸಂಗದಲ್ಲೇ ಇದ್ದು ಆಡುತ್ತಿರುವಿ. ಈಗ ಶಾಂತನಾಗು. ಈ ಪ್ರಕಾರ ಅಂದು ಸಿದ್ಧರು ತಮ್ಮ ಹಸ್ತವನ್ನು ಹುಲಿಯ ಮಸ್ತಕದ ಮೇಲೆ ಇಟ್ಟರು. ಕೂಡಲೇ ಆ ವ್ಯಾಘ್ರವು ಅವರ ಚರಣಗಳಲ್ಲಿ ಶಿರವನ್ನು ಇಟ್ಟು ಪ್ರಾಣವನ್ನು ತ್ಯಜಿಸುವಂಥದ್ದಾಯಿತು. ವ್ಯಾಘ್ರದ ಈ ಪ್ರಕಾರದ ಪ್ರೇಮವನ್ನು ನೋಡಿದವರಿಗೆಲ್ಲ ನೇತ್ರದಿಂದ ನೀರು ಸುರಿಯುವಂಥದ್ದಾಯಿತು. ಈತನು ಸಾಕ್ಷಾತ್ ಶಿವನೇ ಇರುವನು ಎಂದು ಮಹಾತ್ಮರ ಪಾದಕ್ಕೆ ಅವರೆಲ್ಲ ನಮಸ್ಕಾರ ಮಾಡುವರಾದರು. ಇತ್ತ ಮೂರ್ಛಾಗತನಾಗಿ ಬಿದ್ದ ಬೇಟೆಗಾರನು ಕೆಲವು ಹೊತ್ತಿನ ಮೇಲೆ ಎಚ್ಚರವಾದನು. ಆದರೆ ಆತನಿಗೆ ಅಶಕ್ತಿಯಿಂದ ಏಳಲಿಕ್ಕೆ ಆಗಲಿಲ್ಲ. ಹೊಟ್ಟೆಯೊಳಗಿಂದ ಬಹಳ ರಕ್ತ ಹರಿಯುತ್ತಿತ್ತು. ಆಗ ಸಿದ್ಧರು ಆತನ ಸಮೀಪ ಬಂದು ತಮ್ಮ ಉತ್ತರೀಯ ವಸ್ತ್ರದಿಂದ ಆತನ ಹೊಟ್ಟೆಯನ್ನು ಕಟ್ಟಿ ರಕ್ತ ಪ್ರವಾಹ ನಿಲ್ಲಿಸಿದರು. ಕೆಲವು ಹುಡುಗರು ಗ್ರಾಮದೊಳಗೆ ಹೋಗಿ ಜನರನ್ನು ಕರೆದುಕೊಂಡು ಬಂದರು. ಸಿದ್ಧರು ಆ ಜನರನ್ನು ಕುರಿತು ಅನ್ನುತ್ತಾರೆ, ಈತನನ್ನು ಗ್ರಾಮಕ್ಕೆ ಕರೆದುಕೊಂಡು ಹೋಗಿರಿ, ಇವನು ಸಾಯಲಿಕ್ಕಿಲ್ಲ, ಆದರೆ ಆರು ತಿಂಗಳ ತನಕ ಹಾಸಿಗೆ ಹಿಡಿದು ಬೀಳುವನು. ಗಾಯದ ವ್ಯಥೆ ಅಲ್ಲಿ ತನಕ ಅವನನ್ನು ಬಿಡದು. ಈತನನ್ನು ಜಾಗೃತಿಯಿಂದ ರಕ್ಷಿಸಿರಿ. ಸಿದ್ಧರ ಈ ಮಾತನ್ನು ಕೇಳಿ ಅವರು ಆಶ್ಚರ್ಯಚಕಿತರಾಗಿ ಈತನು ಯಾರೋ ಮಹಾತ್ಮನಿದ್ದಾನೆಂದು ತಿಳಿದು ಸಿದ್ಧರ ವಚನದಂತೆ ನುಡಿಸಿದರು. ಹಾಗೆಯೇ ಸಿದ್ಧರು ಮುಂದೆ ಪೃಥ್ವಿ ಸಂಚಾರಗೋಸ್ಕರ ತೆರಳುವಂತವರಾದರು. ಏ ಸದ್ಭಕ್ತರುಗಳಿರ, ಪೂರ್ವಕಥೆ ಮುಗಿಯಿತು. ಮಹಾತ್ಮರ ಅಂಗಸ್ಪರ್ಶದ ಮಹಿಮೆಯಿಂದ ಈ ವ್ಯಾಘ್ರರಾಜನು ಮನುಷ್ಯ ಯೋನಿಯನ್ನು ಹೊಂದಿರುವನು. ಆತನೇ ಈ ಜನ್ಮದಲ್ಲಿ ಗುರಪ್ಪನಿದ್ದಾನೆಂದು ನಿಶ್ಚಯವಾಗಿ ತಿಳಿಯುವಂತವರಾಗಿರಿ. ಪೂರ್ವ ಸಂಸ್ಕಾರದಿಂದ ಈಗ ಆತನು ಮಹಾತ್ಮರ ಮೈ ಮೇಲೆ ಆಡುತ್ತಿದ್ದಾನೆ. ಏ ಸದ್ಭಕ್ತರುಗಳಿರ, ನೀವು ವಿಚಾರಿಸಿದಂಥ ಕಥೆಯು ಈ ಪ್ರಕಾರ ಇರುವುದು. ಹೀಗೆ ಹೇಳಿ ಆ ಬಾಲಕನು ಸುಮ್ಮನಾದನು. ಆಗ ಅಮರರಾದ ಸದ್ಭಕ್ತರು ಅವನನ್ನು ಕುರಿತು ಕೇಳುತ್ತಾರೆ, ಏ ಬಾಳ, ನಿನಗೆ ಈ ಕಥೆಯು ಯಾವ ಪ್ರಕಾರ ವಿದಿತವಾಯಿತು ಎಂದು ನಮಗೋಸ್ಕರ ಹೇಳುವಂತನಾಗು ಅಂದದ್ದು ಕೇಳಿ ಹುಡುಗನನ್ನುತ್ತಾನೆ, ಕೇಳುವಂತವರಾಗಿರಿ ಹೇ ಸದ್ಭಕ್ತರುಗಳ, ಶ್ರೀ ಸಿದ್ಧಾರೂಢರ ಕೃಪಾಬಲದಿಂದ ಈ ಚರಿತ್ರವು ನನ್ನ ಕಣ್ಣ ಮುಂದೆ ನಾನು ನೋಡುತ್ತಲಿದ್ದು ನನ್ನಿಂದ ತಿಳಿಯಲ್ಪಟ್ಟಿತು. ಈ ಪ್ರಕಾರ ಅಂದು ಆ ಬಾಲಕನು ತೂಷ್ಣೀ ಸ್ಥಿತಿಯನ್ನು ಹೊಂದಿದವನಾದನು. ಅನಂತರ ಸಿದ್ಧಾರೂಢರು ಅವನಿಗೆ ಹಣ್ಣುಗಳನ್ನು ತಿನ್ನಲಿಕ್ಕೆ ಕೊಟ್ಟರು. ಅದನ್ನು ಆ ಹುಡುಗನು ತಿಂದ ಕೂಡಲೇ ಎಲ್ಲ ಸಂಗತಿಯನ್ನು ಮರೆತು ಏನೇನೂ ಅರಿಯದವರಂತೆ ಯಥಾಪೂರ್ವ ರಸ್ತೆಯ ಮೇಲೆ ಹೋಗಿ ಆಡಲಾರಂಭಿಸಿದರು. ಆ ಭಕ್ತ ಜನರಾದರೂ ಈ ಪುಣ್ಯಚರಿತ್ರೆಯನ್ನು ಕೇಳಿ ತಾವು ಧನ್ಯರಾದರೆಂದು ಮಹಾತ್ಮರಿಗೆ ಗುರಪ್ಪನಿಗೂ ನಮಸ್ಕರಿಸುವಂತರಾದರು. ಏ ಶ್ರೋತಾ ಜನರುಗಳಿರ, ಈಗ ಲಕ್ಷ್ಯಾರ್ಥವನ್ನು ಶ್ರವಣ ಮಾಡಿರಿ. ಯಾವುದನ್ನು ಸದ್ಗುರುಗಳ ಮುಖದಿಂದ ಶ್ರವಣ ಮಾಡಿದ ಮಾತ್ರದಿಂದ ಪರಮಾರ್ಥವು ಸಿದ್ಧಿಸುತ್ತದೋ ಅದನ್ನೇ ಇಲ್ಲಿ ವಿಚಾರ ಮೂಲಕ ತಿಳಿಯುವಂತವರಾಗಿರಿ. ಕುರಿಗಳೆಂಬವು ವಿಷಯ ವೃತ್ತಿಗಳು. ಕುರಿ ಕಾಯುವರೇ ಅಜ್ಞರಾದ ಜೀವರುಗಳು. ವಿಷಯ ವೃತ್ತಿಗಳನ್ನು ಬಿಟ್ಟು ನಿಶ್ಚಿಂತರಾಗಿ ಆಡುತ್ತಿರುವಾಗೆ ಸಿದ್ಧರೆಂಬ ವಿವೇಕನು ಅವರಲ್ಲಿದ್ದು ಬಂದು ಅವರ ಕೂಡ ಇರುತ್ತಾನೆ. ಪೂರ್ವದಲ್ಲಿ ಜೀವರುಗಳಿಗೆ ಕ್ರೋಧಾದಿಗಳಿಂದ ಭಯವಿರುತ್ತಿತ್ತು. ಈಗ ವಿವೇಕ ಬಂದ ಮೇಲೆ ಕ್ರೋಧದ ಭೀತಿ ಎಲ್ಲಿಂದ ಬರಬೇಕು? ಒಂದಾನೊಂದು ಕಾಲದಲ್ಲಿ ಮಹಾಕ್ರೂರನಾದ ಕ್ರೋಧನು ಬರುವಂತನಾದನು. ಆಗ ಎಲ್ಲ ವೃತ್ತಿಗಳು ದೂರ ಓಡಿ ಹೋದವು. ಕೂಡಲೇ ವಿವೇಕನು ಹೋಗಿ ಆ ಕ್ರೋಧವನ್ನು ಆವರಿಸಿಕೊಂಡನು. ಅಂದಿನಿಂದ ಕ್ರೋಧವು ಅವರ ಕೂಡ ಶಾಂತವಾಗಿ ಆಡುತ್ತಿತ್ತು. ಹೀಗಿರುತ್ತಾ ಒಮ್ಮೆ ವೈರಾಗ್ಯವೆಂಬ ಬೇಡನು ಅಕಸ್ಮಾತಾಗಿ ಬಂದು ಕ್ರೋಧನನ್ನು ಕೊಂದೇ ಬಿಟ್ಟನು. ಆದರೆ ಆ ಕ್ರೋಧ ವೈರಾಗ್ಯ ಯುದ್ಧದಲ್ಲಿ ವೈರಾಗ್ಯನು ಬಹಳ ಸಂಕಷ್ಟಪಟ್ಟನು. ವಿವೇಕನು ವೈರಾಗ್ಯನನ್ನು ಬದುಕಿಸಿ ಆತನನ್ನು ಸಶಕ್ತನಾಗಿ ಮಾಡಿದನು. ಕಾಲಾಂತರದಲ್ಲಿ ವಿವೇಕನು ಸಿದ್ಧ ಸ್ಥಿತಿ ಹೊಂದಿದನು. ಆ ಕಾಲದಲ್ಲಿ ಕ್ರೋಧನಾದರೂ ಪೂರ್ವಜನ್ಮ ಪುನರ್ಜನ್ಮ ಹೊಂದಿ ದ್ವೈತ ನಿರಾಕರಣವೆಂಬ ನಾಮದಿಂದಿದ್ದಾಗ ಸಿದ್ಧನು ಆತನನ್ನು ಯಾವಾಗಲೂ ಅನುಸರಿಸುತ್ತಿದ್ದನು, ಆಡಿಸುತ್ತಿದ್ದನು. ಈ ಲಕ್ಷ್ಯಾರ್ಥದ ಮನ ಮಾತ್ರದಿಂದ ದ್ವೈತ ಭಾವವೆಲ್ಲ ನಿರಸನವಾಗಿ ಸದ್ಗುರು ಕೃಪೆಯಿಂದ ಪೂರ್ಣಾತ್ಮನು ಹೃದಯದಲ್ಲಿ ಪ್ರಕಟನಾಗುವನು. ಮುಂದಿನ ಅಧ್ಯಾಯದಲ್ಲಿ ಅಮೃತಕ್ಕಿಂತ ಅಧಿಕ ಮಧುರವಾದ ಕಥೆಯೂ ಇರುವುದು. ಅದನ್ನು ಶ್ರವಣ ಮಾಡಿದ ಮಾತ್ರದಿಂದ ಷಡ್ರಿಪುಗಳಿಗೆ ಸಹಜವಾಗಿ ನಾಶ ಪ್ರಾಪ್ತವಾಗುವುದು ಎಂಬಲ್ಲಿಗೆ ಶ್ರೀ ಸದ್ಗುರು ಸಿದ್ಧಾರೂಢ ಕಥಾಮೃತದೊಳು ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂಥ ಅತಿ ಮಧುರವಾದ ಈ ಹದಿನೆಂಟನೇ ಅಧ್ಯಾಯವನ್ನು ಶಿವದಾಸನು ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಿಗೆ ಅರ್ಪಿಸಿರುವನು. ಓಂ ತತ್.